ನಿನ್ನೆ ಮ್ಯಾಚಲ್ಲಿ rohitsharma ಅವರು ಟ್ರಾವಿಸ್ ಹೆಡ್ ಅವರು ಕ್ಯಾಚ್ ಹಿಡಿದ್ರು. ಟ್ರಾವಿಸ್ ಹೆಡ್ ಅವರು ಈ ಹಿಂದೆ 50-50 ವರ್ಲ್ಡ್ ಕಪ್ಪಲ್ಲಿ ಸೇಮ್ ಕ್ಯಾಚ್ ಹಿಡಿದಿದ್ರು. ಏನು ಕರ್ಮ ರಿಟರ್ನ್ಸ್ ಅಂತೀರಾ ಇದಕ್ಕೆ?
ಅದು ಪಕ್ಕನೇ ಅಲ್ವಾ ಬ್ರೋ, ಕರ್ಮ ರಿಟರ್ನ್ಸ್ ಅಂತ ಅಂದಮೇಲೆ ಕರ್ಮ ರಿಟರ್ನ್ ಆಗಲೇಬೇಕಲ್ಲ.
viratkohli ಅವರು ಯಾಕೆ ಶೂನ್ಯ ಸುತ್ತಿದ್ದಾರೆ ಅಂತ?
ಸರ್, ಅವರು ನನ್ನ ಪ್ರಕಾರ ಸರ್, ಅವರು ಮಿಡಲ್ ಆರ್ಡರಲ್ಲೇ ಬೆಸ್ಟು ಸರ್. ಅವ್ರ ಬ್ಯಾಟಿಂಗು ಓಪನಿಂಗು ಅವರು IPL okay sir. ಈ ನಮ್ಮದು T20 match, India team match ಅಂತ ಬಂದಾಗ ಅವರು ಮಿಡಲ್ ಆರ್ಡರಲ್ಲಿ ಆಡಿದ್ರೇ ಬೆಸ್ಟು ಸರ್.
ಈ ಸಲ cup India
Hit man rohitsharma ಅವರ ಸಿಡಿಲಬ್ಬರದ ಬ್ಯಾಟಿಂಗ್ನಿಂದಾಗಿ ಭಾರತ ತಂಡವು ಸೆಮಿಫೈನಲ್ ತಲುಪಿದೆ. ಇದೇ ಜೂನ್ 27ರಂದು ಇಂಗ್ಲೆಂಡ್ ವಿರುದ್ಧ ಸೆಮಿಫೈನಲ್ನಲ್ಲಿ ಸೆಣಸಾಡಲಿದೆ. ಒಂದು ವೇಳೆ ಸೆಮಿಫೈನಲ್ನಲ್ಲಿ ಭಾರತ ತಂಡ ಗೆದ್ದಿದ್ದೇ ಆದಲ್ಲಿ ಭಾರತ ತಂಡವು ಫೈನಲ್ ಹಂತ ತಲುಪಲಿದೆ. ಈ ಬಗ್ಗೆ ಜನ ಏನ್ ಹೇಳ್ತಾರೆ ಅನ್ನೋದನ್ನ ತಿಳ್ಕೊಂಬರೋಣ ಬನ್ನಿ. ಒಂದು ಸೋಲಿಲ್ಲದೆ India ಸೆಮಿಫೈನಲ್ ಎಂಟ್ರಿ ಕೊಟ್ಟಿದೆ. ಫೈನಲ್ಗೆ ಎಂಟ್ರಿ ಕೊಡುತ್ತಂತೀರಾ ಭಾರತ?
ಫೈನಲ್ಗೆ ಎಂಟ್ರಿ ಬರುತ್ತೆ. ಎಂಟ್ರಿ ಬಂದರೆ ನಮಗೆ ಯಾವಾಗಲೂ ಕೂಡ ಕ್ರಿಕೆಟು ಫೈನಲ್ ಬಂದೇ ಸೋಲ್ತಾ ಇದೆ India. ಆ ಒಂದು ಆಲೋಚನೆ ನಮಗಿದೆ.
ಕಳೆದ ಬಾರಿ ವರ್ಲ್ಡ್ ಕಪ್ 50-50 ವರ್ಲ್ಡ್ ಕಪ್ ಅಲ್ಲಿ 2023ರದ್ದು 10-10 ಮ್ಯಾಚ್ ಗೆದ್ರು. ಫೈನಲ್ ಅಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಮುಗಿಬಿದ್ದಿದ್ರು. ಬಟ್ ಅಲ್ಲಿ ಸೋತ್ರು. ಸೋತಾದ ನಂತರ ಈಗ rohitsharma ಅವರು ನಿನ್ನೆ ಸಿಡಿಲಬ್ಬರದ ಬ್ಯಾಟಿಂಗ್ ಆಡಿ ನಿನ್ನೆ ಆಸ್ಟ್ರೇಲಿಯಾ ವಿರುದ್ಧ ಗೆದ್ದಿದ್ದಾರೆ. ಇದಕ್ಕೆ ಹೇಗೆ ಅನಿಸ್ತಾ ಇದೆ ಸರ್ ನಿಮಗೆ?
ಆತ ಈ ನಿನ್ನೆ ಆಟ ಫೈನಲ್ ಆಡಿದ್ರೆ 100% ಗೆಲ್ತಾರೆ.
ನಿನ್ನೆ ಮ್ಯಾಚ್ ನಿಮಗೆ ಸೆಮಿಫೈನಲ್ ರೀತಿನೇ ಇದಾಯ್ತಾ ಅಂತ?
ಫೈನಲ್ ರೀತಿನೇ ಆಯಿತು, ಫೈನಲ್ ರೀತಿನೇ ಆಯಿತು. ಫೈನಲ್ ರೀತಿನೇ ನಿನ್ನೆ ಆಡ್ದಂಗೆ ಆಡಿದ್ರೆ 100% ಗೆಲ್ತಾರೆ.
ಸರ್, ಇಂಗ್ಲೆಂಡ್ ಜೊತೆ ನಮ್ದು ಈಗ ಸೆಮಿಫೈನಲ್ ಮ್ಯಾಚ್ ಇದೆ India ದವ್ರದ್ದು. ಹಳೆ ಒಂದು ಸೇಡನ್ನ ತೀರಿಸ್ಕೊಳುತ್ತಂತೀರಾ?
ಹಾಂ, ಡೆಫಿನೆಟ್ಲಿ ಡೆಫಿನೆಟ್ಲಿ ತೀರ್ಸ್ಕೊಳ್ಳಿ.
ಯಾರು ಸರ್ ನಿಮ್ಮ ಫೇವ್ರೆಟ್ ಪ್ಲೇಯರು?
ರೋಹಿತ್.
ರೋಹಿತ್. ನಿನ್ನೆ ಅವ್ರ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
ಅವ್ರು ಬ್ಯಾಟಿಂಗ್ ಅಂತ ನಿಂತ್ಕೊಂಡ್ರೆ ಅವರು 6 4 ಹೊಡೆದು ಹೋಗೋದು.
ನಿನ್ನೆ ಒಂದು ರೆಕಾರ್ಡ್ ಒಂದು ಆಗಿದೆ ಸರ್ ಅವ್ರದ್ದು, ಹೈಯೆಸ್ಟ್ ಸಕ್ಸಸ್.
ಹೌದು.
ನಿನ್ನೆ ಆಸ್ಟ್ರೇಲಿಯಾ ವಿರುದ್ಧ ಭಾರತ ತಂಡ ಸಿಡಿಲಬ್ಬರದ ಬ್ಯಾಟಿಂಗ್ ಆಡಿ rohitsharma ಅವರು ಗೆಲ್ಲಿಸ್ಕೊಟ್ಟಿದ್ದಾರೆ. ಈ ಬಗ್ಗೆ ಏನಂತೀರಿ?
rohitsharma always ಇದೆ ಫಾರ್ಮಲ್ಲಿ ಇದ್ದೇ ಇರ್ತಾರೆ. ಒನ್ ಮ್ಯಾನ್ ಆರ್ಮಿ ಆ ಥರ ಆಸ್ಟ್ರೇಲಿಯಾ ಡಿಫೀಟ್ ಮಾಡಿದ್ದಾರೆ. ಇವಾಗ ಆಸ್ಟ್ರೇಲಿಯಾ ಸೋತಿ 2-3 ಮ್ಯಾಚ್ ಸೋತಿರ್ಬೋದು. ಇವಾಗ India ಎಲ್ಲ ಮ್ಯಾಚ್ ಗೆದ್ಕೊಂಡ್ಬಂದಿದೆ. ಈ ವರ್ಲ್ಡ್ ಕಪ್ ನಮಗೆ ಆಗುತ್ತೆ.
50-50 ವರ್ಲ್ಡ್ ಕಪ್ ಅಲ್ಲಿ ಫೈನಲ್ ಅಲ್ಲಿ ಸೋತರ ಆಸ್ಟ್ರೇಲಿಯಾ ಜೊತೆ, ಅದ್ರದ್ದೊಂದು ಏನು ಸೇಡ್ ತೀರಿಸ್ಕೊಂಡ್ರ ಅಂತ?
ಹೌದು, ಸೇಡ್ ಅಂದರೆ ಇವಾಗೆಲ್ಲ ವರ್ಡ್ ಯೂಸ್ ಮಾಡ್ತಾರೆ. ವಿಕ್ಟ್ರಿ is India ಗೆ ಬರಬೇಕಾಗಿತ್ತು, ಅದು ಏನೋ ಸೋತವ್ರೆ ಅಷ್ಟೆ.
ಸರ್, ಇದು ನಿನ್ನೆ rohitsharma ಅವರು ಟ್ರಾವಿಸ್ ಹೆಡ್ ಅವರು ಕ್ಯಾಚ್ ಹಿಡಿದ್ರು. ಅದೇ ಟ್ರಾವಿಸ್ ಹೆಡ್ ಅವರು ರೋಹಿತ್ ಶರ್ಮಾದವ್ರದ್ದು 50-50 ವರ್ಲ್ಡ್ ಕಪ್ ಅಲ್ಲಿ ಕ್ಯಾಚ್ ಹಿಡಿದು ಔಟ್ ಮಾಡಿದ್ರು.
ಇದು ಕರ್ಮ ರಿಟರ್ನ್ಸ್ ಅಂತೀರಾ?
ಹೌದು ಸರ್, ಕರ್ಮ ರಿಟರ್ನ್ಸೇ ಆಗ್ಬೋದು.
ಯಾಕಂದ್ರೆ ಸೇಮ್ ಕ್ಯಾಚು ಸೇಮ್ rohitsharma ಅವರು ಹಂಗೆ ಹೊಡೆದಿರೋದು.
ಅವ್ರು ಹೌದು.
ಇಂಗ್ಲೆಂಡ್ ಜೊತೆ ಈಗಾಗಲೇ ಸೆಮಿಫೈನಲ್ ಹಂತಕ್ಕೆ ತಲುಪಿದೆ ಭಾರತ ತಂಡ. ಇಂಗ್ಲೆಂಡ್ ವಿರುದ್ಧ ಭಾರತ ಸೆಮಿಫೈನಲ್ ಗೆದ್ದು ಫೈನಲ್ ಹೋಗುತ್ತೆ ಅಂತೀರಾ?
ಹೌದು.
ಒಂದ್ ವೇಳೆ ಭಾರತ ಫೈನಲ್ ಹೋದ್ರೆ ಸರ್, ಫೈನಲ್ ಅಲ್ಲಿ ಯಾವ ಟೀಮ್ ನಮಗೆ ಇದು ಬರ್ಬೇಕಂತ ಅಪೋಸಿಷನ್?
South Africa.
ನಿನ್ನೆ India ಮತ್ತೆ ಆಸ್ಟ್ರೇಲಿಯಾ ಮ್ಯಾಚ್ ಆಯ್ತು. rohitsharma ಅವರು ಒಳ್ಳೆ ಬ್ಯಾಟಿಂಗ್ ತೋರಿಸಿದ್ರು. ಸೆಮಿಫೈನಲ್ ಹಂತ ತಲುಪಿದ್ದಾರೆ ಈಗ ಭಾರತ. ಇಂಗ್ಲೆಂಡ್ ವಿರುದ್ಧ ಗೆದ್ದು ಫೈನಲ್ ಹೋಗ್ತಾರಂತೀರಾ?
ಡೆಫಿನೆಟಾಗಿ ಹೋಗ್ತಾರೆ, ಡೆಫಿನೆಟಾಗಿ ಹೋಗ್ತಾರೆ.
ಒಂದ್ ವೇಳೆ ನಾವು ಫೈನಲ್ ಹೋದ್ರೆ ಅಪೋಸಿಷನ್ ಟೀಮ್ ಯಾವ್ದು ಬರ್ಬೋದು ಅಂತೀರಾ?
ಮೋಸ್ಟ್ಲಿ ವೆಸ್ಟ್ ಇಂಡೀಸ್ ಬರ್ಬೋದು.
ವೆಸ್ಟ್ ಇಂಡೀಸ್ ಆಗಲೇ ಕ್ವಾಲಿಫೈ ಇಂದ ಹೊರಗಡೆ ಹೋಗಿದೆ ಸರ್, ಎಲಿಮಿನೇಟರ್ ಇಂದ ಹೊರಗಡೆ ಹೋಗಿದೆ.
ಯಾರಿದ್ದಾರೆ ಹಾಗಾದರೆ?
ಈಗ ಸೌತ್ ಆಫ್ರಿಕಾ ಮತ್ತೆ ಇಂಗ್ಲೆಂಡು ಕ್ವಾಲಿಫೈ ಆಗಿದೆ ಸೆಮಿಫೈನಲ್ಗೆ. ಈಗ ನಮ್ಮದು ಇಂಗ್ಲೆಂಡ್ ಜೊತೆಗಿದೆ ಸೆಮಿಫೈನಲ್. ಈಗ ನಮ್ಮ ಜೊತೆ ನಾವೇನಾದರೂ ಸೆಮಿಫೈನಲ್ ಗೆದ್ರೆ ಫೈನಲ್ ಹೋಗ್ತೇವೆ. ಫೈನಲ್ ಅಲ್ಲಿ ಯಾವ್ದು ಅಪೋಸಿಷನ್ ಬರ್ಬೋದು ಅಂತೀರಾ?
ಸೌತ್ ಆಫ್ರಿಕಾ ಬರ್ಬೋದು, ಸೌತ್ ಆಫ್ರಿಕಾ.
ಅವ್ರನ್ನ ಚೋಕರ್ಸ್ ಅಂತಾರಲ್ಲ ಸರ್, ಯಾವಾಗಲೂ ಅವರು ಸೆಮಿಫೈನಲ್ ಫೈನಲ್ ಹಂತದಲ್ಲಿ ಬಂದು ಭಾಳ ಸೋಲ್ತಾರೆ.
This time
ಅದು ನಮಗೆ ಅದೃಷ್ಟ ಕುಲಾಯಿಸ್ಬೋದು ಅಂತೀರಾ ಫೈನಲ್?
ಬದಲಾಯಿಸ್ಬೋದು. ಬಟ್ ಈ ಸರಿ ಸೌತ್ ಆಫ್ರಿಕಾ ಟೀಮ್ ಚೆನ್ನಾಗಿದೆ, ಬಟ್ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ. ಯಾವಾಗ ಬೇಕಾದರೂ ಅವರು ಮೇಲೆ ಎದ್ದು ಬರ್ಬೋದು. ಸೌತ್ ಆಫ್ರಿಕಾ
ನಿನ್ನೆ rohitsharma ಅವರ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್?
ಅವರು ವೆರಿ ವೆರಿ ಟ್ಯಾಲೆಂಟೆಡ್ ಬ್ಯಾಟ್ಸ್ಮನ್ನು, ಒಂದು ಒಳ್ಳೆ ಕ್ಯಾಪ್ಟನ್ನು. ಸೊ ಅಂಥವ್ರು ನಮ್ಮ India ಕ್ಯಾಪ್ಟನ್ ಆಗಿರೋದು, ಓಪನ್ ಆಗಿ ಬರೋದು ಒಂದು ಇದೇನೆ. So lucky charm.
Sir, ನಿನ್ನ viratkohli ಅವರು ಯಾಕೆ ಬ್ಯಾಟಿಂಗಲ್ಲಿ ವೈಫಲ್ಯ ಕಾಣ್ತಾ ಇದ್ದಾರೆ ಜಾಸ್ತಿ ಅಂತ?
Kohli since from beginning ಮೊದಲಿಂದನೂ T20 world ಕಪ್ಪಿಂದನೂ ಅವರು ಫಾರಮಿಗೆ ಬಂದಿಲ್ಲ. ಒಂದ್ಸರಿ ಫಾರಮ್ ಬಂದರೆ ಅವ್ರನ್ನ ಯಾರನ್ನೂ ಹಿಡಿಯೋಕ್ಕಾಗಲ್ಲ. Nobody can beat him.
But ನಿನ್ನೆ ಝೀರೋ ಸುತ್ತಿದ್ರು, ಈ ಹಿಂದೆ ಒಂದು ಝೀರೋ ಸುತ್ತಿದ್ರು, ಯಾಕೆ ಬರ್ತಾ ಬರ್ತಾ ಮತ್ತೆ ಫಾರ್ಮ್ ಕಳ್ಕೊಳ್ತಿದ್ದಾರೆ ಹೇಗೆ ಅಂತ?
ಫಾರಮಲ್ಲಿ ಇಲ್ಲ ಅವರು, ಹೇಳಲಿಕ್ಕಾಗಲ್ಲ. ಸೆಮಿಫೈನಲ್ is unpolished diamond. ಯಾವಾಗ ಬೇಕಾದರೂ ಅವರು ಹೊಳಿತಾರೆ. ಬಟ್ ಏನಂದರೆ ಟೈಮು ಮತ್ತು ಲಕ್ ಎರಡು ಇರಬೇಕು. ಯಾವಾಗ ಬೇಕಾದರೂ ಅವ್ನು ಸೆಮಿಫೈನಲ್ ಕ್ಲಿಕ್ ಆಗ್ತಾನೆ.
ಇಂಗ್ಲೆಂಡ್ ವಿರುದ್ಧ ಸೆಮಿಫೈನಲ್ ಮ್ಯಾಚ್ ಇದೆ ಸರ್. ಸೆಮಿಫೈನಲಲ್ಲಿ ಯಾರು ನಿಮಗೆ ಫೇವ್ರೆಟ್ ಪ್ಲೇಯರು ಚೆನ್ನಾಗಿ ಆಡ್ಬೋದು ಅನ್ಕೊಂಡಿದ್ದೀರಿ ಸೆಮಿಫೈನಲ್?
ಈ ಮೂರು ಜನ ಇದ್ದಾರೆ, hardikpandya, rohitsharma ಮತ್ತು ಸೂರ್ಯಕುಮಾರ್ ಯಾದವ್. ಮೂರು ಜನನೂ ಟಾಪ್ ಪ್ಲೇಯರ್ಸು. ಯಾವಾಗ ಬೇಕಾದರೂ ಅವರು ಮಿಂಚ್ಬೋದು.
ಸತತ ಗೆಲ್ತಾನೆ ಬಂದಿದ್ದಾರೆ. ಸೂಪರ್ 8 ಹಂತದಲ್ಲೂ ಈಗಾಗಲೇ ಅಜೇಯರಾಗಿ ಉಳ್ಕೊಂಡು ಸೆಮಿಫೈನಲ್ ಅಂತ ತಲುಪಿದ್ದಾರೆ.
ಅಜಯ್ ಭಾರತ್.
ಬಟ್ viratkohli ಅವರು ಯಾಕೆ ಫಾರ್ಮ್ ಕಳ್ಕೊಳ್ತಿದ್ದಾರೆ ಅಂತ? ಹೋದ ಮ್ಯಾಚಲ್ಲೂ ಶೂನ್ಯ ಸುತ್ತಿದ್ರು, ನಿನ್ನೆ ಮ್ಯಾಚಲ್ಲೂ ಶೂನ್ಯ ಸುತ್ತಿದ್ರು, ಏಕೆ ಅಂತ?
ಅಲ್ಲ, ಇವಾಗ ಮೊದಲು ಅವರು ಒನ್ ಡೌನ್ ಅಲ್ಲಿ ಬರ್ತಾ ಇದ್ರು, ಆಯ್ತಾ? ಈಗ ಅವ್ರನ್ನ ಫಸ್ಟ್ ಬ್ಯಾಟಿಂಗ್ ಅಲ್ಲಿ ಕಳಿಸ್ತಾ ಇದ್ದಾರೆ. ಬಹುಶಃ ಅದರಲ್ಲಿ ಒಂದಿಷ್ಟು ಏನಾದರೂ ಅವರಿಗೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಕ್ ಆಗ್ತಾ ಇಲ್ಲ ಅನ್ನೋದು ಒಂದು ನನ್ನ ಅನಿಸಿಕೆ. ಈಗ ಅವ್ರು ಭಾಳ ಜನ ಕಮೆಂಟ್ ಮಾಡ್ತಿದ್ದಾರೆ, RCBಲಿ ಇದ್ದಾಗ ಚೆನ್ನಾಗಿ ಆಡ್ತಾ ಇದ್ರು, ಇಲ್ಲಿ ಯಾಕೆ ಚೆನ್ನಾಗಿ ಆಡ್ತಾ ಇಲ್ಲ ಅಂತ. ಅದು RCBಲಿ ಅವ್ರು ಮುಂಚೆಯಿಂದ ಸುಮಾರು ಒಂದು 5-6 ವರ್ಷದಿಂದ ಫಸ್ಟ್ ಬ್ಯಾಟಿಂಗಲ್ಲೇ ಬರ್ತಾ ಇರೋದು. ಹಾಗಾಗಿ ಅವರಿಗೆ ಅದ್ರದ್ದು ಒಂದು ಲೈನಪ್ ಚೆನ್ನಾಗಿ ಆಗಿದೆ. ಆದರೆ ಇವಾಗ ಬಹುಶಃ rohitsharma ಅವ್ರ ಜೊತೆ ಇನ್ನಿಂಗ್ಸ್ ಶುರು ಮಾಡೋ ವಿಚಾರದಲ್ಲಿ ಏನಾದರೂ ಸಮಸ್ಯೆ ಇದೆನಾ? ಖಂಡಿತ ಏನು ಸಮಸ್ಯೆ ಇಲ್ಲ. ಅವರಿಬ್ರು ಭಾರತೀಯರೇ, ನಮ್ಮ ತಂಡಕ್ಕೋಸ್ಕರನೇ ಆಡ್ತಿರೋದಲ್ವಾ, ಅದ್ರಲ್ಲಿ ಏನು ವ್ಯತ್ಯಾಸ, ಫೇವ್ರೆಟ್ ಫ್ರೆಂಡ್ಸ್, ವ್ಯತ್ಯಾಸ ಏನು ಇರಲ್ಲ. ನನ್ನ ಅನಿಸಿಕೆ ಏನಂದ್ರೆ, ಅವ್ರು ಮೊದಲು ಯಾವ ಬ್ಯಾಟಿಂಗ್ ಲೈನಪ್ ಅಲ್ಲಿ ಇದ್ರೆ ಅದಕ್ಕೆ ಬಿಟ್ಟರೆ ಅವ್ರೇನಾದ್ರೂ ಒಂದಿಷ್ಟು ಮತ್ತೆ ಹೊಸ ಫಾರಮ್ಗೆ ಮರಳು ಬಿಟ್ಟು ಚೆನ್ನಾಗಿ ಆಡ್ತಾರೆ. ಬಟ್ ಮೊನ್ನೆ ಚೆನ್ನಾಗಿ ಆಡಿದ್ರಲ್ಲ, 3 ಸಿಕ್ಸ್ ಹೊಡೆದ್ರು, 37 ರನ್ ಹೊಡೆದ್ರು 24 ಬಾಲಿಗೆ, ಅವತ್ತು ಚೆನ್ನಾಗಿ ಆಡಿದ್ರಲ್ಲ. ಬಹುಶಃ ಕೆಲವೊಂದಿಷ್ಟು ವಿಚಾರದಲ್ಲಿ ಏನೋ ಅವ್ರಿಗೆ ಆ ಥರ ಆಗಿರ್ಬೋದು ಅನ್ನೋ ಒಂದು ನನ್ನ ಅನಿಸಿಕೆ.
ಸರ್, ಈ ಒಂದು ವಿಚಾರಕ್ಕಾಗಿ ಗವಾಸ್ಕರ್ ಅವರು ಪದೇ ಪದೇ viratkohli ಅವರು ಕಾಲು ಎಳಿತಿರ್ತಾರೆ. ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ ಗವಾಸ್ಕರ್ ಅವ್ರಿಗೆ?
ಕಾಲು ಎಳೆಯೋರೆಲ್ಲ ಕಾಲು ಎಳಿತಾನೆ ಇರ್ತಾರೆ, ಅದ್ರ ಬಗ್ಗೆ ನಾವೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನಾನೇ viratkohli fan ಅಲ್ಲ, ಮತ್ತೆ viratkohli ಪರವಾಗಿ ಮಾತಾಡ್ತೀನಿ ಅಂತಲ್ಲ, ಇರೋದು ಹೇಳ್ತಿದ್ದೀವಿ. ಒಬ್ಬ ವಿಶ್ವದ ಶ್ರೇಷ್ಠ ಬ್ಯಾಟ್ಸ್ಮನ್ ಅವರು, ಅವ್ರನ್ನ ಇನ್ಸ್ಪೈರ್ ಆಗಿ ತುಂಬಾ ಜನ ಇದ್ದಾರೆ. ಎಷ್ಟೋ ಜನ ಬ್ಯಾಟ್ಸ್ಮನ್ಗಳು ಬೇರೆ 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 ದೇಶದ ಬ್ಯಾಟ್ಸ್ಮನ್ಗಳು ಅವ್ರು ಜೀರೋಗೆ ಔಟ್ ಆಗಿರ್ಬೋದು, ಡಕ್ ಔಟ್ ಆಗಿರ್ಬೋದು, 2-3 ರನ್ನಿಗೆ ಔಟ್ ಆಗಿರ್ಬೋದು.
ಬಟ್ ಅವರು ವಿಕೆಟ್ ತೆಗೆದಾಗ ಖುಷಿ ಪಡೋದು.
ಖುಷಿ ಪಟ್ಟು ಅವ್ರನ್ನ ಅವ್ರು ಪ್ರೈಸ್ ಮಾಡ್ತಾರೆ. ಆಮೇಲೆ ಬಂದು ಬಾಲ್ ಮೇಲೆ ಸಿಗ್ನೇಚರ್ ಮಾಡಿಸ್ಕೊಳ್ಳೋದು, ಬ್ಯಾಟ್ ಮೇಲೆ ಸಿಗ್ನೇಚರ್ ಎಲ್ಲ ಮಾಡಿಸ್ಕೊಳ್ಳೋದು, ಯಾರು ಸುಮ್ಮನೆ ಎಲ್ಲ ಮಾಡಲ್ಲಲ್ವಾ? ಅವ್ರು ಒಂದು ವ್ಯಕ್ತಿ ಎತ್ತರದಲ್ಲಿ ಇದ್ದ ಸ್ಥಾನದಲ್ಲಿ ಇದ್ದಿದ್ದಕ್ಕೆ ಮಾತ್ರ ಈ ಥರ ಆಗೋದಲ್ವಾ? ನನ್ನ ಅನಿಸಿಕೆ ಏನಂದ್ರೆ, ಅವರು ಮೊದಲು ಯಾವ ಥರ ಬ್ಯಾಟಿಂಗ್ ಬರ್ತಿದ್ರು ಲೈನಪ್ಪಲ್ಲಿ, ಅದೇ ಬ್ಯಾಟಿಂಗಲ್ಲಿ ಬಂದರೆ ಮತ್ತೆ ಅವ್ರು ಹೊಸ ಫಾರ್ಮ್ಗೆ ಮರಳ್ಬೋದು ಅನ್ನೋದು ನನ್ನ ಅನಿಸಿಕೆ ಸರ್.
ಈಗ ಸೆಮಿಫೈನಲ್ ಇಂಗ್ಲೆಂಡ್ ಮತ್ತೆ India ಮ್ಯಾಚ್ ಇದೆ ಸರ್. ಇಂಗ್ಲೆಂಡ್ ವಿರುದ್ಧ ಒಂದ್ ವೇಳೆ ಗೆದ್ದು ನಾವು ಫೈನಲ್ ಹೋದ್ರೆ ನಮ್ಮ ಅಪೋಸಿಷನ್ ಟೀಮ್ ಯಾವ್ದು ಬರ್ಬೋದು ಅನ್ಸ್ತದೆ ನಿಮ್ಗೆ?
ಸರ್, ನನಗೆ ಅನ್ಸುತ್ತೆ ಸೌತ್ ಆಫ್ರಿಕಾ ಬರ್ಬೋದು ಅಂತ ಅನ್ಸುತ್ತೆ.
ಟಫ್ ಫೈಟ್ ಬೀಳುತ್ತೆ ಅಂತೀರಾ ಸರ್ ಸೌತ್ ಆಫ್ರಿಕಾ ಮತ್ತೆ India ಮ್ಯಾಚ್ ಫೈನಲ್?
ಅಲ್ಲ, ಅದನ್ನು ಹೇಳಲಿಕ್ಕೆ ಬರೋದಿಲ್ಲ, ಕಷ್ಟ ಆಗುತ್ತೆ. ಅದು ಯಾವ ತಂಡ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ನನ್ನ ಅನಿಸಿಕೆ ಇಲ್ಲ, ಅದನ್ನ ಅವರು ಕಳೆದು ಹಾಕೋ ಒಂದು ಪ್ರಯತ್ನದಲ್ಲಿ ಈ ಸಾರಿ ಇದ್ದಾರೆ.
ಯಾಕಂದ್ರೆ ಚೋಕರ್ಸ್ ಅಂತ ಅಂತಾರೆ ಸೌತ್ ಆಫ್ರಿಕಾ.
ಯಾಕಂದ್ರೆ ಮೊನ್ನೆ ನೀವು ಇದ್ರ ಮೇಲೆ ಇದು ಯಾವುದು ನೆದರ್ಲ್ಯಾಂಡ್ ಮೇಲೆ ಮ್ಯಾಚ್ ನೋಡಿದ್ರೆ 3ಕ್ಕೆ 3 ವಿಕೆಟ್ ಹೋಗಿತ್ತು. ಆದರೂ ಅವರು ಅದನ್ನು ಓವರ್ಕಮ್ ಮಾಡಿಬಿಟ್ಟು ಅವ್ರು ಗೆದ್ಬಿಟ್ರು. ಹಾಗಾಗಿ ಸೌತ್ ಆಫ್ರಿಕಾನು ಕೂಡ ಫೇವರೇಟ್ ಟೀಮ್ ಅಂತ ಹೇಳ್ಬೋದು ಅಷ್ಟೇ. ನಮ್ಮ ಏಷ್ಯಾ ಖಂಡದವರು ಅವರು, ಅಫ್ಘಾನಿಸ್ತಾನ ಏಷ್ಯಾ ಖಂಡದವರು, ಹಾಗಾಗಿ ಹೋಗ್ಬೇಕು. ಬಟ್ ಆಸ್ಟ್ರೇಲಿಯಾನ ನಾವು ಒಳಗಡೆ ಬಿಟ್ಕೊಂಡ್ರೆ ಭಾಳ ಕಷ್ಟ. ಅವ್ರು ನಮ್ಮನ್ನ ಅಂತಲ್ಲ ಯಾರನ್ನಾರು ನುಂಗಾಕ್ಬಿಡ್ತಾರೆ ಅನ್ನೋ ಒಂದು ಭಾವನೆ ಇದೆ ಭಾಳ ಜನದ ಹತ್ರ. ಹಾಗಾಗಿ ಮೋಶ ನನಗೆ ಅನ್ಸಿದ್ದು ಆಸ್ಟ್ರೇಲಿಯಾ ಬೇಡ, ಇಲ್ಲೇ ಹೊರಗಡೆ ಕಳಿಸ್ಬಿಡೋಣ, ಭಾರತ ಸೌತ್ ಆಫ್ರಿಕಾ ಫೈನಲಲ್ಲಿ ಬರಲಿ ಅನ್ನೋದು ನನ್ನ ಅಭಿಪ್ರಾಯ.
ನಿನ್ನೆ rohitsharma ಕರ್ಮ ರಿಟರ್ನ್ಸ್ ಅಂತಾರೆ ಸರ್. ನಿನ್ನೆ rohitsharma ಅವರು ಟ್ರಾವಿಸ್ ಹೆಡ್ ಅವರು ಕ್ಯಾಚ್ ಹಿಡಿದ್ರು. ಅದೇ 50-50 ವರ್ಲ್ಡ್ ಕಪ್ ಅಲ್ಲಿ rohitsharma ಅವರು ಟ್ರಾವಿಸ್ ಹೆಡ್ ಅವರು ಕ್ಯಾಚ್ ಹಿಡಿದಿದ್ರು. ಇದು ಕರ್ಮ ರಿಟರ್ನ್ಸ್ ಅಂತೀರಾ?
ಅದು ಹಾಗೆ ಆಗುತ್ತೆ. ಆಟಗಾರರಂದ್ರೆ ಎಲ್ಲರೂ ಒಂದೇ, ಕರ್ಮ ರಿಟರ್ನ್ಸು ಅದನ್ನೆಲ್ಲ ನಾವು ಆ ರೀತಿ ಹೋಲಿಕೆ ಮಾಡೋದು ತಪ್ಪಾಗುತ್ತೆ.
ಅಂದ್ರೆ ಈಗ ಟ್ರೋಲ್ ಆಗ್ತಾ ಇದೆಯಲ್ಲ, ಅದಕ್ಕೆ
ಆಗುತ್ತೆ ಟ್ರೋಲ್ ಆಗೋದು. ಇವಾಗ ಟ್ರೋಲ್ ಮಾಡೋರು ಟ್ರೋಲ್ ಮಾಡ್ತಾನೆ ಇರ್ತಾರಲ್ಲ. ಇವಾಗ ಸ್ಟೋನೀಸ್ದು ಹಂಗೆ ಆಯ್ತಲ್ವಾ ಕ್ಯಾಚ್, ನಮ್ಮ ಸ್ಟೋನೀಸ್ ಕ್ಯಾಚ್ ಕೂಡ ಹಂಗೆ ಹಿಡಿದ್ರು ಮೊನ್ನೆ. ಅವ್ನು ಗುರ್ಬಾಜ್ ಅಂತೇಳಿ ಅವನ್ನ ಔಟ್ ಮಾಡಿದ್ದ ಅಫ್ಘಾನಿಸ್ತಾನವನ್ನ, ಕೀಪರ್ನ. ಕೀಪರೇ ಮತ್ತೆ ಸ್ಟೋನೀಸ್ ಕ್ಯಾಚ್ ಕೀಪರ್ ಅವನೇ ಹಿಡ್ದ.
ಆ ಥರ
Travis Head sir, Travis Head India ಜೊತೆ ಚೆನ್ನಾಗಿ ಆಡ್ತಾರೆ ಬ್ಯಾಟಿಂಗು. ಉಳಿದು ಮೊನ್ನೆ ಅಫ್ಘಾನಿಸ್ತಾನ್ ಜೊತೆ ಮಿಡಲ್ ಸ್ಟಿಕ್ಕೆ ಹಾರ್ಕೊಂಡು ಹೋದ್ರು. ಬಟ್ ನಿನ್ನೆ India ಜೊತೆ ಯಾವಾಗಲೂ India ಜೊತೆ ಟಫ್ ಫೈಟ್ ಕೊಡ್ತಾರೆ, ಯಾಕೆ ಅಂತ?
ಅಂದ್ರೆ ಬಹುಶಃ ಅದು IPL ಆಡಿರ್ತಾರಲ್ವಾ, ಭಾರತಿ ಬೌಲರ್ಸ್ ಎಲ್ಲರೂ ಚೆನ್ನಾಗಿ ಗೊತ್ತು, ಆ ಒಂದು ರೀಸನ್ ಇಂದನೂ ಇರ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
Thank you sir. Sir, ನಿನ್ನೆ ಆಸ್ಟ್ರೇಲಿಯಾ ಮತ್ತು India ಮ್ಯಾಚು ಸೂಪರ್ ಹಿಟ್ ಅಂತ ಮುಗೀತು. ಸೆಮಿಫೈನಲ್ ಈಗಾಗಲೇ ಎಂಟ್ರಿ ಕೊಟ್ಟಿದ್ದಾರೆ India ದವರು. ಇಂಗ್ಲೆಂಡ್ ವಿರುದ್ಧ ಗೆದ್ದು ಫೈನಲ್ ಹೋಗೋ ಚಾನ್ಸ್ ಇದೆಯಾ ಅಂತೀರಾ?
ಡೆಫಿನೆಟ್ಲಿ ಇದೆ, ಡೆಫಿನೆಟ್ ಇದೆ. ಯಾಕಂದರೆ ಇಂಗ್ಲೆಂಡ್ ಬ್ಯಾಟಿಂಗ್ ಅಷ್ಟು ಏನಿಲ್ಲ. ನಮ್ಮ ಬೌಲಿಂಗ್ ಮುಂದೆ ಯಾವ ಬ್ಯಾಟಿಂಗು ಈಗ ತಡೆಯೋಕ್ಕಾಗ್ತಾ ಇಲ್ಲ.
ಸರ್, ನಿನ್ನೆ rohitsharma ಅವರ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀನಿ?
rohitsharma ನಾನು ಅಷ್ಟು ಅವಂದು ಇವತ್ತು ನಿನ್ನೆ ಸಾಲಿಡ್ ಆಟ ನಾನು ಅಷ್ಟು ನೋಡಿಲ್ಲ, ಬರೀಲ್ಲ, ಎಂಡಲ್ಲಿ ನೋಡಿದ್ದು.
Man of the match rohitsharma ಅವ್ರಿಗೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಸಿಕ್ಸರ್ಸ್ ಫೋರ್ಸ್ ಎಲ್ಲ ಮಾಡಿ India ವಿನ್ ಆಗಿದ್ದಾರೆ. ತುಂಬ ಚೆನ್ನಾಗಿತ್ತು ಮ್ಯಾಚು. ಫೈನಲಲ್ಲಿ ಬರೋದು ಯಾವುದೇ ಡೌಟ್ ಇಲ್ಲ. India ನಮ್ಮ ಕಪ್ಪು, ಈ ಟೈಮು ನಮ್ಮದೇ ಕಪ್ಪು. ವಿಶ್ ಮಾಡೋ ಕಪ್ಪು.
viratkohli ಅವರು ಈ ಹಿಂದೆನೂ ಶೂನ್ಯ ಸುತ್ತಿದ್ರು, ನಿನ್ನೆನೂ ಶೂನ್ಯ ಸುತ್ತಿದ್ದಾರೆ. ಯಾಕೆ ಫಾರ್ಮ್ ಕಳ್ಕೊಳ್ತಿದ್ದಾರೆ ಹೇಗೆ ನಮ್ಮ ಕಿಂಗ್ ಕೊಹ್ಲಿ ಅಂತ?
ಯೂಶಲಿ ಅವರು ಯಾವಾಗಲೂ ಒನ್ ಡೌನ್ ಫಸ್ಟ್ ಡೌನೇ ಹೋಗೋದು. ಅವ್ರಿಗೆ ಫೇಸ್ ಹೋಗೋದ್ರಿಂದ ಮೈಟ್ ಬಿ not ಅದು ಸೂಟ್ ಆಗ್ತಾ ಇಲ್ಲ. ಅವ್ರು ಫಸ್ಟ್ ಡೌನ್ ತಿರ್ಗಾ ವಾಪಸ್ ಫಸ್ಟ್ ಡೌನ್ ಬಂದರೆ ಆಬ್ವಿಯಸ್ಲಿ ಅವ್ರು ನಾರ್ಮಲ್ ಫಾರ್ಮ್ ಎಲ್ಲರಿಗೂ ಗೊತ್ತು. viratkohli world ಕ್ಲಾಸಲ್ಲಿ ಈಗ ನಂಬರ್ 1 ಬ್ಯಾಟ್ಸ್ಮನ್ ಬಂದು Virat Kohliನೇ. Like whether it is runs ಆಗಲಿ, ಫಿಟ್ನೆಸ್ ಆಗಲಿ, ಫೀಲ್ಡಿಂಗ್ ಆಗಲಿ, viratkohli ಥರ ಯಾರೂ ಮಾಡಲ್ಲ. ಸೊ ನಾವು big fan of viratkohli. We are expecting more from viratkohli, like at least in semifinals ಇಲ್ಲ ಫೈನಲ್ಸಲ್ಲಿ ಒಳ್ಳೆ ಬ್ಯಾಟಿಂಗ್ ಇರುತ್ತೆ ಅಂತ ನಾವು ನಂಬ್ತಾ ಇದ್ದೀವಿ. ಸೊ Virat Kohliದು we are expecting ಸೆಮಿಫೈನಲ್ಸಲ್ಲಿ ಒಳ್ಳೆ ಆಟ ಇರುತ್ತೆ ಅಂತ ಒಂದು ಅಶೂರೆನ್ಸ್. ಸೊ ಇದೇ ಕಾನ್ಫಿಡೆನ್ಸಲ್ಲಿ you can tell like whole India team ಆದರೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. Whether it is bowling or fielding, batting, bowling ಯಾವುದೇ ಆಗಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಫೈನಲ್ಸ್ ಈ ಸಲ ನಮ್ಮದೇ, T20 cup ಈ ಸಲ ನಮ್ಮದೇ, 100% ಡೌಟೇ ಇಲ್ಲ.
ಇವಾಗ India ದವರು ಒಂದು ವೇಳೆ ಫೈನಲ್ ಬಂದರೆ ಫೈನಲ್ ಅಲ್ಲಿ ಅಪೋಸಿಷನ್ ಯಾವ ಟೀಮ್ ಬರ್ಬೋದು ಅಂತೀರಾ?
ಫೈನಲಲ್ಲಿ ಸೌತ್ ಆಫ್ರಿಕಾ ಚೆನ್ನಾಗಿ ಆಡ್ತಾ ಇದೆ. ಸೌತ್ ಆಫ್ರಿಕಾನೇ ಬರ್ಬೋದು ಅಂತ ನಮ್ಮ ಗೆಸ್ಸಿಂಗ್ ಇದೆ. India ಫೈನಲಲ್ಲಿ ಯಾವುದೇ ಟೀಮ್ ಬಂದರೂ ಆಪೋಸಿಟಲ್ಲಿ India ಖಂಡಿತ ಗೆದ್ದು ಈ ಸರಿ world cup T20 world ಕಪ್ನ ಖಂಡಿತವಾಗಿ India ವಿನ್ ಮಾಡುತ್ತೆ. ಬ್ಯಾಟಿಂಗ್ ಲೈನು ಚೆನ್ನಾಗಿದೆ, ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ, ಬೌಲಿಂಗ್ ಲೈನಪ್ ಚೆನ್ನಾಗಿದೆ, ಫೀಲ್ಡಿಂಗು ಚೆನ್ನಾಗಿದೆ. ಅದರಿಂದ India ದ ಈ ಸರಿ ಫೈನಲಲ್ಲಿ ಖಂಡಿತ ನಮ್ಮ India ಗೆ ಕಪ್ ಹೊಡೆಯುತ್ತೆ ಅಂತ ನಮ್ಮ.
ಈಗ ಅಫ್ಘಾನಿಸ್ತಾನ ಮತ್ತು ಸೌತ್ ಆಫ್ರಿಕಾ ಮ್ಯಾಚ್ ಇದೆ, ಅದರಲ್ಲಿ ಅಫ್ಘಾನಿಸ್ತಾನ ಫೈನಲ್ ಹೋಗುತ್ತಂತೀರಾ? ಯಾಕಂದ್ರೆ ಒಳ್ಳೆ ಬ್ಯಾಟಿಂಗ್ ಆಡ್ತಾ ಇದ್ದಾರೆ, ಒಳ್ಳೆ ಬೌಲಿಂಗ್ ಅವ್ರದ್ದು, ಒಳ್ಳೆ ಅಫ್ಘಾನಿಸ್ತಾನ ಒಂದು ಫ್ಯೂಚರ್ ಚೆನ್ನಾಗಿರೋ ಟೀಮ್ ಅಂತಂದ್ರೆ ಅದೇ ಅಂತ ನನ್ನ ಅನಿಸಿಕೆ. ನಿಮ್ದು?
ಹೋಗ್ಬೋದು ಅನ್ಸುತ್ತೆ. ಈಗ ಬಾಂಗ್ಲಾದೇಶ್ ಮೇಲೆ ಹೊಡೆದಿದೆ ಅಂದರೆ ಅವ್ರಿಗೂ ಒಂದು ಹುಮ್ಮಸ್ ಬಂದಿದೆ. ಇನ್ನು ನಾವು
ಆಸ್ಟ್ರೇಲಿಯಾ ಮೇಲೂ ಗೆದ್ದು.
ಆಸ್ಟ್ರೇಲಿಯಾ ಮೇಲೂ ಗೆದ್ದಿದ್ದಾರೆ. ಈಗ ಆಫ್ಘಾನಿಸ್ತಾನ ವಿನ್ ಆಗಿರೋ ಚಾನ್ಸಸ್ ಇರೋದ್ರಿಂದ ಮುಂದಿನ ಮ್ಯಾಚು ವಿನ್ ಆಗ್ಬೋದು ಅಂತ ನಮ್ಮ ಅನಿಸಿಕೆ.
India ಸೆಮಿಫೈನಲ್ ಗೆಲ್ಲುತ್ತೆ, ಮತ್ತೆ ಫೈನಲ್ ಹೋಗಿ ಫೈನಲ್ ಗೆಲ್ಲುತ್ತೆ ಅಂತ ಇದೆ.
ಯಾಕೆ viratkohli ಅವರು ಸ್ವಲ್ಪ ಫಾರ್ಮ್ ಕಳ್ಕೊಂಡಿದ್ದಾರೆ ಅಂತ? 0-0ಗೆ ಔಟ್ ಆದ್ರು. ಹೋದ ಸಲನೂ 0ಗೆ ಔಟ್ ಆಗಿದ್ರು, ಈ ಸಾರಿ 0ಗೆ ಔಟ್ ಆಗಿದ್ದಾರೆ.
ಫಾರ್ಮಲ್ಲಿ ಅಂತಂದ್ರೆ ಅವ್ರು ಓಪನಿಂಗು ಸ್ವಲ್ಪ ಬಂದು ಅಗ್ರೆಷನ್ ಆಗಿ ಆಡಕ್ಕೆ ಹೋಗ್ತಾರೆ, ಅದರಿಂದ ಔಟ್ ಆಯ್ತಾರೆ. ಅದು ಬಿಟ್ಟು ಅಂತಂದ್ರೆ ಬೇಕಾದ್ರೆ ಒನ್ ಡೌನ್ ಹೋಯ್ತು ಅಂದ್ರೆ ಇವಾಗಲೂ ಹೊಡಿತಾರೆ, ಆದ್ರೆ ಅಗ್ರೆಷನ್ ಆಗಿ ಆಡಕ್ಕೆ ಹೋಗ್ತಾರೆ, ಅದರಿಂದ ಔಟ್ ಆಯ್ತಾರೆ ಅನ್ಸ್ಬೋದು.
ಈಗ rohitsharma ಅವ್ರ ಬ್ಯಾಟಿಂಗ್ ಹೇಗೆ ಅನಿಸ್ತು ನಿನ್ನೆ?
rohitsharma ಅದು ಮಾಮೂಲಿ ಹಿಟ್ ಮ್ಯಾನ್ ಅಂತ ಕರೆಯೋದೇ ಅದಕ್ಕೆ ಅಲ್ವಾ ಬ್ರೋ ಅವ್ರನ್ನ. T20ಲೂ ಆಡ್ತಾರೆ, ODIಲೂ ಅದೇ ಇಂಟೆಂಟಿಂದ ಆಡ್ತಿದ್ರು, ಇದರಲ್ಲೂ ಅದೇ ಇಂಟೆಂಟಿಂದ ಆಡ್ತಾರೆ. ಸೆಂಚುರಿ ಒಂದು ಮಿಸ್ ಆಯಿತು, ಅದು ಬಂದಿರೋ ಚೆನ್ನಾಗಿರೋದು.
ನಿನ್ನೆ ಮ್ಯಾಚಲ್ಲಿ rohitsharma ಅವರು ಟ್ರಾವಿಸ್ ಹೆಡ್ ಅವರು ಕ್ಯಾಚ್ ಹಿಡಿದ್ರು. ಟ್ರಾವಿಸ್ ಹೆಡ್ ಅವರು ಈ ಹಿಂದೆ 50-50 ವರ್ಲ್ಡ್ ಕಪ್ಪಲ್ಲಿ ಸೇಮ್ ಕ್ಯಾಚ್ ಹಿಡಿದಿದ್ರು. ಏನು ಕರ್ಮ ರಿಟರ್ನ್ಸ್ ಅಂತೀರಾ ಇದಕ್ಕೆ?
ಅದು ಪಕ್ಕನೇ ಅಲ್ವಾ ಬ್ರೋ, ಕರ್ಮ ರಿಟರ್ನ್ಸ್ ಅಂತ ಅಂದಮೇಲೆ ಕರ್ಮ ರಿಟರ್ನ್ ಆಗಲೇಬೇಕಲ್ಲ. rohitsharmaಂದು ಅದು ಇಂಟೆಂಟ್ ಹಿಂಗೆ ಆಡ್ತಿದ್ರು, ಅವತ್ತೇನಾದ್ರು rohitsharma ಆಡೋದಾಗಿದ್ರೆ ಇನ್ನೂ 100 ಹೊಡೆದು ಅದು ಇನ್ನೂ ಸ್ಕೋರ್ ಜಾಸ್ತಿ ಆಗೋದು. ಆ ಟ್ರಾವಿಸ್ ಹೆಡ್ ಹಿಡಿದ್ರು, ಇದರಲ್ಲಿ ಏನಾದ್ರು rohitsharma ಕ್ಯಾಚ್ ಹಿಡ್ದಿಲ್ಲ ಅಂದಿದ್ರೆ ಪಕ್ಕ ಟ್ರಾವಿಸ್ ಹೆಡ್ ಹೊಡೆದು ಮುಗಿಸಿರೋರು, ಅದನ್ನ ಕರ್ಮ ರಿಟರ್ನ್ಸ್ ಆಯಿತು ಅನ್ಬೋದು ಅಷ್ಟೇ.
ಹೋದ ಸಲ ಫೈನಲಲ್ಲಿ ಆಸ್ಟ್ರೇಲಿಯಾ ಜೊತೆ ಸೋತ್ರು ನಾವು ವರ್ಲ್ಡ್ ಕಪ್ಪಲ್ಲಿ, 50-50 ವರ್ಲ್ಡ್ ಕಪ್ಪಲ್ಲಿ. ಬಟ್ ಈ ಸಲ ಆಸ್ಟ್ರೇಲಿಯಾನೇ ಹೊರಗಡೆ ಹೋಗ್ಬಿಟ್ಟಿದೆ. ಈಗ ಅಫ್ಘಾನಿಸ್ತಾನದವ್ರು ಗೆದ್ಬಿಟ್ರು ಇವತ್ತು, ಆಸ್ಟ್ರೇಲಿಯಾ ಮನೆ ಹೋಯ್ತು. ಈಗ ಒಂದು ವೇಳೆ ನಮ್ಮ ಟೀಮ್ ಏನಾದರೂ ಫೈನಲ್ ಹಂತ ತಲುಪಿದ್ರೆ ಅಪೋಸಿಷನ್ ಟೀಮ್ ಯಾವ್ದು ಬರ್ಬೋದು ಅಂತೀರಾ?
ಅಪೋಸಿಷನ್ ಟೀಮ್ ಸೌತ್ ಆಫ್ರಿಕಾ ಬರಬೇಕು, ಇಲ್ಲ India ಗೆದ್ರು ಪರವಾಗಿಲ್ಲ, ಸೌತ್ ಆಫ್ರಿಕಾ ಗೆದ್ರು ಪರವಾಗಿಲ್ಲ. ಇಲ್ಲ ಸೌತ್ ಆಫ್ರಿಕಾನ ಗೆದ್ರೆ ಅದರಿಂದ ಸೌತ್ ಆಫ್ರಿಕಾ ಗೆದ್ರು ಖುಷಿನೇ, India ಗೆದ್ರು ಖುಷಿನೇ, ಏನಿಲ್ಲ.
ಯಾಕೆ ಸೌತ್ ಆಫ್ರಿಕಾ ಮೇಲೆ ಅಷ್ಟೊಂದು ಪ್ರೀತಿ?
ಸೌತ್ ಆಫ್ರಿಕಾ ಅಂತಂದರೆ ನಮ್ಮ ಎಬಿ ಡಿವಿಲಿಯರ್ಸ್ ಇರೋದ್ರಿಂದ, RCB ಆಡಿರೋದ್ರಿಂದ, ಎಬ್ಡಿಗೆ ಯಾವ್ದಾದ್ರು ಒಂದು ಕಪ್ ಗೆದ್ದಿರ್ದಿರ ಅವರು ಒಂದು ಕಪ್ ಗೆತ್ತು ಅಂದ್ರೆ ಅದು ಖುಷಿನೇ, India ಗೆದ್ರೂ ಖುಷಿನೇ, ಏನಿಲ್ಲ. ಆದರೆ
Team India ಈ ಸಾರಿ ಕಂಟಿನ್ಯೂ ಆಗಿ ಗೆಲ್ಕೊಂಡು ಬಂದಿದೆ. ಬಟ್ ಹೋದ ಸಲನೂ ಕಂಟಿನ್ಯೂ ಆಗಿ ಗೆದ್ಕೊಂಡು ಬಂದಿದ್ರು 50-50 ವರ್ಲ್ಡ್ ಕಪ್ಪಲ್ಲಿ, ಫೈನಲಲ್ಲಿ ಎಡವಿ ಬಿಟ್ರು. ಬಟ್ ಆ ರೀತಿ ಏನಾದರೂ ಆಗುವ ಒಂದು ಸಂಭವ ಇದೆ ಅಂತೀರಾ?
ಇಲ್ಲಿ ಇವಾಗ ತಪ್ಪಾದ್ಮೇಲೆ ಅಲ್ವಾ ತಿದ್ಕೊಳ್ಳೋದು, ಇದ್ರಲ್ಲೂ ಅಷ್ಟೇ. ಇವಾಗ 50 ಓವರ್ಸಲ್ಲಿ ಎಡವುದ್ರಿಂದ ಇದರಲ್ಲಿ ಅದನ್ನೇ ತಪ್ಪು ತಿದ್ಕೊಂಡು ಇದ್ರಲ್ಲಿ ಗೆಲ್ತಾರೆ ಅಂತ ಅನ್ಕೊಂಡು.
ಇವತ್ತು ಸೂಪರ್ 8 ಅಫ್ಘಾನಿಸ್ತಾನ್ ಸಹ ಸೆಮಿಫೈನಲ್ ತಲುಪಿದೆ.
ಹಾಂ.
ಅಲ್ಲಿ ಸೌತ್ ಆಫ್ರಿಕಾ ಮತ್ತು ಇನ್ನೊಂದು ಯಾವುದದು ಇಂಗ್ಲೆಂಡ್ ಟೀಮು.
ಹ್ಞೂ.
ಈಗ ಇಂಗ್ಲೆಂಡ್ ಜೊತೆಗೆ ನಮ್ಮ ಸೆಮಿಫೈನಲ್ ಇದೆ.
ಹಾಂ,
ಸೆಮಿಫೈನಲಲ್ಲಿ India ಗೆಲ್ತಾರಂತೀರಾ?
ಅಬ್ವಿಯಸ್ಲಿ India ಸೂಪರಲ್ಲಿ ಫಾರ್ಮಲ್ಲಿ ಇದೆ. ನಿನ್ನೆ ನೋಡಿದ್ರಲ್ವ, rohitsharma ಎಷ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು. ಸೊ ಈ ಸಾರಿ ಏನಾದರೂ T20 World Cup India should win and that's our goal, because every year we are struggling hard and semi ಫೈನಲ್ಸಲ್ಲಿ ಹೋಗ್ತಾಯಿದ್ರು, ಫೈನಲ್ಲಿ ಹೋಗಿದ್ರು ಲಾಸ್ಟ್ ವರ್ಷ. ಈ ವರ್ಷ ಸಕ್ಕಗಾಗಿ India ಗೆ ಒಂದು ಕಪ್ ಬೇಕು ಆ ಥರ.
ಈ ಬಾರಿ ಒಂದು ವೇಳೆ India ಫೈನಲ್ ಅಂತ ಹೋದರೆ ಫೈನಲಲ್ಲಿ ಅಪೋಸಿಷನ್ ಟೀಮ್ ಯಾವ್ದು ಬೀಳಬೇಕು ಅಂತ?
ಇದರಲ್ಲಿ ಸೌತ್ ಆಫ್ರಿಕಾ ಚಾನ್ಸಸ್ ಇದೆ ಅಪೋಸಿಷನ್ ಟೀಮಲ್ಲಿ, because ಈಗ India ಇಂಗ್ಲೆಂಡ್ ಇದೆ. England definitely India will defeat. ಅದರಲ್ಲಿ ಅಫ್ಘಾನಿಸ್ತಾನ, ಸೌತ್ ಆಫ್ರಿಕಾ ಇದೆ. ಸೌತ್ ಆಫ್ರಿಕಾ ತುಂಬ ಚಾನ್ಸಸ್ ಇದೆ, ಅಫ್ಘಾನಿಸ್ತಾನ ಚೆನ್ನಾಗಿ ಇದೆ. ಸೊ ಟಫ್ ಕಾಂಪಿಟಿಷನ್ ಮತ್ತು ನಮಗೆ ಸೌತ್ ಆಫ್ರಿಕಾ ವರ್ಸಸ್ India ಆಗುತ್ತೆ ಅಷ್ಟು ಇದೆ.
ನಿನ್ನೆ ಟ್ರಾವಿಸ್ ಹೆಡ್ ಅವ್ರ ಕ್ಯಾಚ್ rohitsharma ಅವ್ರು ಹಿಡಿದ್ರು.
ಹಾಂ.
ಅದೇ 50-50ಯಲ್ಲಿ ಸೇಮ್ ಕ್ಯಾಚು rohitsharma ಅವ್ರ ಕ್ಯಾಚ್ನ ಟ್ರಾವಿಸ್ ಹೆಡ್ ಅವರು ಹಿಡಿದಿದ್ರು. ಇದು ಕರ್ಮ ರಿಟರ್ನ್ಸ್ ಅಂತೀರಾ ಇದಕ್ಕೆ?
ಯಾ, ಆಬ್ವಿಯಸ್ಲಿ <laughs> ಕರ್ಮ ರಿಟರ್ನ್ಸ್ ಐತೆ.
ಯಾಕಂತಂದ್ರೆ rohitsharma ಅವರು ಪ್ರತಿ ಬಾರಿ ಆಸ್ಟ್ರೇಲಿಯಾ ಜೊತೆ ಚೆನ್ನಾಗೇ ಆಡ್ತಾರೆ ಅವರು. ಅವರು ಪ್ರತಿ ಬಾರಿ ಆಸ್ಟ್ರೇಲಿಯಾ ಜೊತೆ ಬ್ಯಾಟಿಂಗ್ ಆಡುವಾಗ ಅವ್ರ ಬ್ಯಾಟಿಂಗ್ ನೋಡೋದೇ ಒಂದು ಖುಷಿ. ಅಂಥದ್ರಲ್ಲಿ ನಿನ್ನೆ ಆಸ್ಟ್ರೇಲಿಯಾ ವಿರುದ್ಧ ಸಿಡಿಲಬ್ಬರದ ಬ್ಯಾಟಿಂಗ್ ಆಡಿದ್ರು. ಅವ್ರ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ?
Yeah, he is form. Yesterday batting ನೋಡಿದಾಗ we can say hit man is in form again. Hit man is hit man. Yesterday ಅವರು ಡೆಫಿನೇಷನ್ಸ್ ಪೂರ್ತಿ ಮಾಡಿದ್ರು. That is why we called rohitsharma as a hit man. He proved yesterday. But okay, ಒಂದೊಂದು ಸಾಲ ಸೆಂಚುರಿ ಆಗಲ್ಲ, ಮತ್ತೆ because of his innings India ಕ್ಕೆ ಸಾಕಾಗೋದು ಗೆದ್ದು.
ಬಟ್ ನಿನ್ನೆ ಸೆಂಚುರಿ ಹೊಡೆದಿದ್ರೆ ಇಡೀ T20 ಸೀರೀಸಲ್ಲೇ ಅವರೇ ಫಸ್ಟ್ ಸೆಂಚುರಿ.
ಹಾ, ಅವರೇ ಫಸ್ಟ್. ಇಲ್ಲ, ಇದೆ ಅಲ್ವಾ, ಸೆಮಿಫೈನಲ್ಸ್ ಇದೆ, ಫೈನಲ್ಸ್ ಇದೆ. ಸೊ ಆವಾಗ ಖಂಡಿತ ಆಗತ್ತೆ ಅವ್ರದ್ದು ಸೆಂಚುರಿ ಆ ಥರ.
ಸರ್, ಯಾಕೆ viratkohli ಅವ್ರು ಫಾರ್ಮ್ ಕಳ್ಕೊಳ್ತಿದ್ದಾರೆ ಹೇಗೆ? ಮೊನ್ನೆನೂ ಜೀರೋ ಸುತ್ತಿದ್ರು, ಈಗ ಆಸ್ಟ್ರೇಲಿಯಾ ಜೊತೆ ಜೀರೋ ಸುತ್ತಿದ್ದಾರೆ. ಈ ಬಗ್ಗೆ ಫಾರ್ಮ್ ಏನಾದರೂ ಕಳ್ಕೊಳ್ತಿದ್ದಾರೆ ನಮ್ಮ ಕಿಂಗ್ ಕೊಹ್ಲಿ ಅಂತೀರಾ?
ಆ ಫಾರ್ಮ್ ಎಲ್ಲೂ ಇಲ್ಲ, we can just say up downs, up downs ಇರಬೇಕು. So King Kohli is a talented player, as we all know, but ಒಂದು ಸಾರಿ ಗ್ರೌಂಡ್ ಇರ್ಬೋದು, ಪಿಚ್ಚು ಇರ್ಬೋದು. I think is a very new, what gonna say, ground for viratkohli to get it, because it's a New York and Caribbean island. So India ಯಾವಾಗೂ ಆಗ ಹೋಗಿಲ್ಲ, ಆಟ ಆಡಿಲ್ಲ. ಸೊ ಈಗ ಅವ್ರು viratkohliಗೆ ಸ್ವಲ್ಪ ಸಾಕಾಗ್ತಾ ಇದೆ. ನೆಕ್ಸ್ಟಲ್ಲಿ ಅವ್ರು he'll pick up the form, we cannot doubt him. Yeah.
ಆ ಒಂದು ಪಿಚ್ಚಲ್ಲಿ ಡಬಲ್ ಸೆಂಚುರಿ ರನ್ಗಳು ಮಾಡಿದ್ದೇ ಕಡಿಮೆ. ಬಟ್ ನಿನ್ನೆ India ಟೀಮ್ ಅವರು ಡಬಲ್ ಸೆಂಚುರಿ ಮಾಡಿದ್ದಾರೆ. ಹೇಗೆ ಅನಿಸ್ತಾ ಇದೆ ನಮ್ಮ ಬ್ಯಾಟಿಂಗು ಬೌಲಿಂಗ್ ನೋಡಿದ್ರೆ India ದು ಯಾವ ರೀತಿ ಖುಷಿ ಅನಿಸ್ತಾ ಇದೆ ನಿಮಗೆ?
ಯಾ, ತುಂಬ ಖುಷಿ ಅನಿಸ್ತಾ ಇದೆ, because we are Indians and India is in a top now. This year India ಖಂಡಿತಾನೇ ಕಪ್ಪು ಗೆದ್ದು, ಈ ಸಲ ಕಪ್ಪು India ದೇ, ವರ್ಲ್ಡ್ ಕಪ್ಪು ಆ ಥರ.
India ಗೆ ಚೇರ್ಸ್ ಮಾಡೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ ಈ ಬಾರಿ T20 World Cup?
Yeah, India go on, we are with you. ಈ ಸಾರಿ ಖಂಡಿತ ಕಪ್ ನೆಗೋಬೇಕು. ಈ ಸಲ ಕಪ್ಪು ವರ್ಲ್ಡ್ ಕಪ್ ನಮ್ಮದೇ, India ದೇ.
ಸರ್, ಈಗಾಗಲೇ India ಟೀಮು India ಸೆಮಿಫೈನಲ್ ತಲುಪಿದೆ. ನಾಳೆ ಇಂಗ್ಲೆಂಡ್ ಅವ್ರ ಜೊತೆ ಹೊಡೆದು ಫೈನಲ್ ಹೋಗೋ ಚಾನ್ಸ್ ಇದೆ ಅಂತೀರಾ?
100% ಇದೆ ಸರ್. ಏಕೆಂದರೆ ವರ್ಲ್ಡ್ ಕಪ್ಪಲ್ಲಿ ನಾವು ಆಸ್ಟ್ರೇಲಿಯಾ ವಿರುದ್ಧ ವರ್ಲ್ಡ್ ಕಪ್ ಫೈನಲಲ್ಲಿ ಸೋತಿದ್ದು. ಇದನ್ನು ನಿನ್ನೆ ಅದನ್ನು ಸೇಡನ್ನ ತೀರಿಸ್ಕೊಂಡಿದ್ದೀವಿ. ಅದಲ್ಲದೆ ಮತ್ತೆ ಲಾಸ್ಟ್ ವರ್ಲ್ಡ್ ಕಪ್ಪಲ್ಲಿ ಇಂಗ್ಲೆಂಡ್ ವಿರುದ್ಧ ಸೆಮಿಫೈನಲಲ್ಲಿ ಸೋತಿದ್ದು. ನಾಳೆ ಮ್ಯಾಚಲ್ಲಿ ಅದನ್ನು ಕೂಡ ಸೇಡನ್ನು ತೀರಿಸ್ಕೊಂಡು ಫೈನಲ್ಗೆ ಬಂದು ಫೈನಲ್ನು ಗೆಲ್ತೀವಿ ಸರ್ ಈ ಸರಿ.
ಒಂದು ವೇಳೆ India ಫೈನಲಿಗೆ ಬಂದರೆ ಅಪೋಸಿಷನ್ ಟೀಮ್ ಯಾವ್ದು ಬೀಳ್ಬೋದು ಅಂತೀರಾ?
ಸರ್, ನನ್ನ ಪ್ರಕಾರ ಸೌತ್ ಆಫ್ರಿಕಾ ಬೀಳ್ಬೋದು ಸರ್.
ಹಾಂ ಸರ್.
ಸೌತ್ ಆಫ್ರಿಕಾ ಗೆದ್ರು ಖುಷಿನಾ ಅಥವಾ India ಗೆದ್ರು ಖುಷಿನಾ? ಯಾಕಂದ್ರೆ ಸೌತ್ ಆಫ್ರಿಕಾ India ದ ಬಾಂಡಿಂಗು ಚೆನ್ನಾಗಿದೆ. viratkohli ಅವ್ರದ್ದಾಗಿರ್ಬೋದು, ಡಿವಿಲಿಯರ್ಸ್ ಆಗಿರ್ಬೋದು, ಒಳ್ಳೆ ಒಂದು ಫ್ರೆಂಡ್ಶಿಪ್ ಇದೆ. ಅವರು ಒಂದು ಸಾರಿನೂ ಸೌತ್ ಆಫ್ರಿಕಾದವ್ರು ಕಪ್ ಗೆದ್ದಿಲ್ಲ. ಬಟ್ ಈ ಬಾರಿ India ದವ್ರು ಒಂದು ಸ್ವಲ್ಪ ದೊಡ್ಡ ಮನ್ಸು ಮಾಡಿ ಬಿಟ್ಕೊಡ್ಬೋದು ಅಂತೀರಾ?
ಇಲ್ಲ ಸರ್, ಚಾನ್ಸ್ ಇಲ್ಲ ಸರ್. ಯಾಕಂದರೆ India ಫಾರ್ಮ್ ಚೆನ್ನಾಗಿದೆ ಸರ್ ಒಂದು. ಸೌತ್ ಆಫ್ರಿಕಾನೂ ಫಾರ್ಮ್ ಚೆನ್ನಾಗಿದೆ. ಬಟ್ ಸೌತ್ ಆಫ್ರಿಕಾದ ಏನಪ್ಪ ಅಂದರೆ 10 ವರ್ಷದ ನಂತರ ಅವರು ಸೆಮಿಫೈನಲ್ ಬರ್ತಾ ಇದ್ದಾರೆ ಈ ಸರಿ. ಈ ಸರಿ ಸೆಮಿಫೈನಲ್ ಬಂದು ಫೈನಲ್ ಬಂದ್ರೂ India ಬಿಟ್ಕೊಡಲ್ಲ ಸರ್. ಯಾಕೆಂದರೆ India ಟೀಮ್ ಹಂಗಿದೆ ಸರ್, ಸೌತ್ ಆಫ್ರಿಕಾ ಟೀಮ್ ಹಂಗೆ ಇದೆ. India ಕಂಪೇರ್ ಮಾಡಿದ್ರೆ ಅಷ್ಟೇನು ಸ್ಟ್ರಾಂಗ್ ಇಲ್ಲ sir South Africa team. India team ಈ ಸರಿ ಫೈನಲ್ ಗೆದ್ದೇ ಗೆಲ್ತಾರೆ ಸರ್.
rohitsharma ಅವರ ನಿನ್ನೆ ಬ್ಯಾಟಿಂಗ್ ನೋಡಿದ್ರೆ ಏನು ಅನಿಸ್ತು ನಿಮಗೆ, ಹೇಗೆ ಅನಿಸ್ತು?
ಸರ್ ತುಂಬ ಖುಷಿ ಸರ್. ಅವರು ಸದ್ಯಕ್ಕೆ ಫಾರ್ಮರ್ ಇರಲಿಲ್ಲ. ನಿನ್ನೆ ಮ್ಯಾಚ್ ಮಾತ್ರ ಅವರು ಏನು 90+ ಹೊಡೆದ್ರು, ಆ 90+ ರನ್ಸ್ರೇ ಇವತ್ತು ಆಸ್ಟ್ರೇಲಿಯಾ ವಿರುದ್ಧ ಗೆಲ್ಲೋದಕ್ಕೆ ಪ್ರಮುಖ ಕಾರಣ ಆಯಿತು ಸರ್ ಅದು.
ಟ್ರಾವಿಸ್ ಹೆಡ್ ಅವ್ರದ್ದು ಒಂದು ಕ್ಯಾಚ್ ಹಿಡಿದಿದ್ರು rohitsharma ಅವರು ನಿನ್ನೆ. ಇದೇ ಸೇಮು ನಿಮಗೆ 50-50 ವರ್ಲ್ಡ್ ಕಪ್ಪಲ್ಲಿ rohitsharma ಅವ್ರದ್ದು ಟ್ರಾವಿಸ್ ಹೆಡ್ ಅವ್ರು ಕ್ಯಾಚ್ ಹಿಡಿದಿದ್ರು. ಇದು ಕರ್ಮ ರಿಟರ್ನ್ಸ್ ಅಂತೀರಾ ಇದಕ್ಕೆ?
ಖಂಡಿತ ಸರ್, ಖಂಡಿತ.
ಯಾಕೆ ಟ್ರಾವಿಸ್ ಹೆಡ್ ಅವರು ಅಷ್ಟೊಂದು ಜಿದ್ದಾಜಿದ್ದಿ ಆಡ್ತಾರೆ India ಜೊತೆ ಅಂತ? ನಾನು ಮೊನ್ನೆ ಅಫ್ಘಾನಿಸ್ತಾನ್ ಜೊತೆ ಡೈರೆಕ್ಟ್ ಮಿಡಲ್ ಸ್ಟಿಕ್ಕಲ್ಲೇ ಔಟ್ ಆದರು. ಅಂಥದ್ರಲ್ಲಿ India ಜೊತೆ ಮುದ್ದಾಮಿಗೆ ಆಡ್ತಾರೆ ಯಾಕೆ ಅಂತ ಅವರು?
ಸರ್ ಏನೋ ಗೊತ್ತಿಲ್ಲ, India ಮೇಲೆ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ಸರ್ ಅವರು. ವರ್ಲ್ಡ್ ಕಪ್ಪಲ್ಲಿ ಅಷ್ಟು ಚೆನ್ನಾಗಿ ಆಡಿದರು, ಈ ಸರಿನೂ ಚೆನ್ನಾಗಿ ಆಡಿದರು. ಬಟ್ ಅನ್ಫಾರ್ಚುನೇಟ್ಲಿ India ಗೆದ್ದೈತೆ. India ಗೆಲ್ಬೇಕು ಸರ್, ಈ ಸರಿ ಗೆಲ್ಲುತ್ತೆ ಸರ್, ಈ ಸರಿ ಪಕ್ಕ.
ಯಾವುದು ಸರ್ ಈ ಸಾರಿ India ಒಂದು ವೇಳೆ ಕಪ್ ಗೆದ್ರೆ ಎಷ್ಟು ಖುಷಿ ಅಂತ ನಿಮಗೆ?
ಸರ್ ತುಂಬ ಖುಷಿ, ಇಡೀ ನಮ್ಮ India ಖುಷಿ ಪಡುತ್ತೆ. ಮತ್ತೆ ಜೊತೆಗೆ India ದವರು ಯಾವ್ಯಾವ ಕಂಟ್ರಿಲಿ India ಇದ್ದಾರೆ ಎಲ್ಲರೂ ಖುಷಿ ಪಡ್ತಾರೆ ಸರ್ ಈ ಸರಿ ಗೆದ್ದರೆ.
ಒಂದು ವೇಳೆ India ಗೆ ಚೇರ್ಸ್ ಮಾಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ವರ್ಲ್ಡ್ ಕಪ್ ಬಗ್ಗೆ?
ಚೇಸ್ ಮಾಡೋದು ಸರ್, ಅದೇ India ಗೆದ್ರೆ ಎಲ್ಲರಿಗೂ ತುಂಬ ಖುಷಿ ಸರ್ ಒಂದು. ಆಮೇಲೆ ಏನು ವರ್ಲ್ಡ್ ಕಪ್ಪಲ್ಲಿ ಏನು ನಾವು 50-50 ವರ್ಲ್ಡ್ ಕಪ್ಪಲ್ಲಿ ಏನು ಸೋತಿದ್ದು ಅದನ್ನು ಈ t20 world cup ಗೆದ್ದರೆ ಅದು ಸೋತಿದ್ದು ಇದಕ್ಕೆ ಗೆದ್ದು ಸಮಾಧಾನ ಪಡ್ಬಿಡು ಒಂದು. ಆಮೇಲೆ ಏನು ನಮ್ಮ ಕರ್ನಾಟಕದ rahuldravid ಅವರಿಂದ ಅವ್ರ ಕೋಚಿಂಗಲ್ಲಿ ನಮ್ಮ India ಒಂದು ಮ್ಯಾಚನ್ನು ಸೋಲದೆ ಫೈನಲ್ಗೆ ಹೋಗಿದ್ದು ವರ್ಲ್ಡ್ ಕಪ್ಪಲ್ಲಿ. ಈ t20 world ಕಪ್ಪಲ್ಲಿ ಅಷ್ಟೇ ಒಂದು ಮ್ಯಾಚನ್ನು ಸೋಲ್ದೇ ಫೈನಲ್ಗೆ ಹೋಗ್ತೀವಿ. ಈ ಸರಿ ಫೈನಲಲ್ಲಿ ಕಪ್ನೂ ಗೆದ್ಕೊಂಬರ್ತೀವಿ. ಆ ಮುಖಾಂತರ ದ್ರಾವಿಡ್ ಅವರ ಕೋಚಲ್ಲಿ ನಮ್ಮ ಕರ್ನಾಟಕಕ್ಕೂ ಒಂದು ಹೆಸರು ಬರುತ್ತೆ, ನಮ್ಮ India ಕ್ಕೂ ಒಂದು ಹೆಸರು ಬರುತ್ತೆ ಸರ್. ಅದೊಂದು ಸವಿ ನೆನಪಾಗಿ ಉಳ್ಕೊಂಡುತ್ತೆ ಸರ್. ದ್ರಾವಿಡ್ ಅವ್ರ ಕೋಚಿಂಗಲ್ಲಿ t20 world cup ಗೆದ್ದು ಅನ್ನೋದೊಂದು ಹಿಸ್ಟ್ರಿ ಇತಿಹಾಸ ಕ್ರಿಯೇಟ್ ಆಗುತ್ತೆ ಸರ್.
viratkohli ಅವರು ಯಾಕೆ ಶೂನ್ಯ ಸುತ್ತಿದ್ದಾರೆ ಅಂತ?
ಸರ್ ಅವರು ನನ್ನ ಪ್ರಕಾರ ಸರ್ ಅವರು ಮಿಡಲ್ ಆರ್ಡರಲ್ಲೇ ಬೆಸ್ಟು ಸರ್. ಅವ್ರ ಬ್ಯಾಟಿಂಗು ಓಪನಿಂಗು ಅವರು IPL okay sir. ಈ ನಮ್ಮದು T20 match India team match ಅಂತ ಬಂದಾಗ ಅವರು ಮಿಡಲ್ ಆರ್ಡರಲ್ಲಿ ಆಡ್ರೇ best sir.
Thank you sir.
Thank you sir.
Sir, ನಮ್ಮ rohitsharma ಅವರು ಉತ್ತಮ ಫಾರ್ಮ್ನಲ್ಲಿದ್ದಾರೆ ಸರ್. ನಮ್ಮ ಕಿಂಗ್ ಕೊಹ್ಲಿ ಅವರಿಗೆ ರೆಸ್ಟ್ ಬೇಕು ಬಿಡಿ, ಫಾರ್ಮ್ನಲ್ಲಿಲ್ಲ. ಆದರೆ ಉಳಿದ ಪ್ಲೇಯರ್ಗಳು ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ನಮ್ಮ ಭಾರತ ತಂಡವನ್ನು ಮುಟ್ಟೋಕ್ಕಾಗುತ್ತಾ? ಬನ್ನಿ, ಈ ಬಾರಿ ಯಾರಾದರೂ ಬನ್ನಿ, ಸೆಮಿಫೈನಲ್ ಆದರೂ ಸರಿ, ಫೈನಲ್ ಆದರೂ ಸರಿ, ಈ ಬಾರಿ T20 world ಕಪ್ನ ಭಾರತ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಪಂಪಾಪತಿ ಜೊತೆ ನಾನು ನಿಮ್ಮ ಕಾರ್ತಿಕ್, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.